ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಭಾರತ ದೇಶ ಬಹಳ ಖುಷಿಯಲ್ಲಿದೆ. ನಿನ್ನೆಯಿಂದ ಮೇಲೆ ನಾವೆಲ್ಲ ಗಮನಿಸ್ಕೊಳ್ತಾ ಇದ್ದೀವಿ. ನಮಗೆ ನಮ್ಮ ದೇಶಕ್ಕೆ ಏನೋ ಒಂದು ತೊಂದರೆಗಳಾದಾಗ ನಮ್ಮ ದೇಶವನ್ನು ಕಾಪಾಡ್ತಕ್ಕಂತಹ ಯೋಧರಿದ್ದಾರೆ. ಆ ಯೋಧರಿಗೆ ಸಂಪೂರ್ಣವಾಗಿ ಅವಕಾಶವನ್ನು ಕೊಡ್ತಕ್ಕಂತಹ ನಮ್ಮ ದೇಶದ ಪ್ರಧಾನಿ ಅವರ ಸಂಪೂರ್ಣವಾಗಿರುವಂತಹ ಬಳಗ ಇದೆ. ಇದೆಲ್ಲವೂ ಕೂಡ ನಾವು ಬಹಳನೇ ನಂಬಿದ್ದೇವೆ. ಹಾಗೆಯೇ ಇತ್ತೀಚೆಗೆ ಪೆಹಲ್ಗಾಮ್ನಲ್ಲಿ ಆಗಿರುವಂತಹ ಘಟನೆಯ ಬಗ್ಗೆ ಸಾಕಷ್ಟು ಬೇರೆ ಬೇರೆ ವಿಧಗಳಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂತಹದ್ದು ದೇಶದಾದ್ಯಂತ ನಾವು ನೋಡಿದ್ದೇವೆ, ನಮ್ಮ ಊರಿನಲ್ಲೂ ನೋಡಿದ್ದೇವೆ. ಮೋದಿ ಖಂಡಿತವಾಗ್ಲೂ ನಮ್ಮ ಸೈನಿಕ ವ್ಯವಸ್ಥೆಯ ಶಕ್ತಿಯನ್ನು ಉಪಯೋಗಿಸಿಕೊಂಡು ಪಾಕಿಸ್ತಾನಕ್ಕೆ ದಿಟ್ಟವಾದ ಉತ್ತರವನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು ಕೂಡ ನಮಗೆ ಗೊತ್ತಿತ್ತು. ಅದು ಈ ಮೇ ಏಳನೇ ತಾರೀಕಿಗೆ ನಡೆದಿದೆ. ಹೀಗಾಗಿ ಬಹಳನೇ ಬಹಳ ಒಂದು ಖುಷಿ ಮೋದಿಜಿಯ ಬಗ್ಗೆ, ನಮ್ಮ ಸೈನಿಕ ವ್ಯವಸ್ಥೆಯ ಬಗ್ಗೆ ನಾವೆಲ್ಲ ಕೂಡ ಹೆಮ್ಮೆಯನ್ನು ಪಡ್ತಾ ಇದ್ದೇವೆ. ನಿರೀಕ್ಷೆಗಳು ಇಟ್ಕೊಂಡಿರ್ತೇವೆ. ನಿರೀಕ್ಷೆಗಳು ಕೆಲವೊಂದು ಬಾರಿ ಫುಲ್ಫಿಲ್ ಆಗದೇ ಇದ್ದಾಗ ಆಕ್ರೋಶಗಳು ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸೊ ನಮ್ಮ ನಿರೀಕ್ಷೆಗಳು ರೀಚ್ ಆಯಿತು ಅಂತ ಹೇಳುವಾಗ ಅಪ್ರಿಷಿಯೇಟ್ ಮಾಡ್ತಕ್ಕಂತಹದ್ದು, ಧನ್ಯವಾದ ಹೇಳ್ತಕ್ಕಂಥದ್ದು ಕೂಡ ನಮ್ಮ ಕೆಲಸನೇ. ಅಂಥದ್ರಲ್ಲಿ ಆಪರೇಷನ್ ಸಿಂಧೂರದ ಮೂಲಕ ಯಾವ ನಮ್ಮ ದೇಶದ, ನಮ್ಮ ರಾಜ್ಯದ ಒಬ್ಳು ತಾಯಿಯ ಸಿಂಧೂರವನ್ನ ಅಳಸಿದ್ರೋ ಆ ಉಗ್ರರು, ಆ ಸಿಂಧೂರ ಆಪರೇಷನ್ ಸಿಂಧೂರ ಅನ್ನುವಂಥ ಹೆಸರಿನೊಂದಿಗೆ ಪಾಕಿಸ್ತಾನದ ಉಗ್ರರ ಅಡಗುತಾಣಗಳನ್ನ ಬೆನ್ನಟ್ಟಿ ಅವರನ್ನ ಸೆದೆ ಬಡಿದಿರತಕ್ಕಂತಹ ವಿಚಾರಕ್ಕಾಗಿ ನಮ್ಮ ಭಾರತೀಯ ಸೈನಿಕ ವ್ಯವಸ್ಥೆಗೆ ನಾವು ವಿಶೇಷವಾದ ಧನ್ಯವಾದವನ್ನ ಸಲ್ಲಿಸಿಕೊಳ್ಳಲೇಬೇಕು. ಮನೆ ಮನೆಯಲ್ಲೂ ಕೂಡ ನಮ್ಮ ಸೈನಿಕ ವ್ಯವಸ್ಥೆಗೆ ವಿಶೇಷವಾಗಿರುವಂಥ ಶಕ್ತಿ ಸಿಗಲಿ ಅಂತ ತುಪ್ಪದ ದೀಪವನ್ನು ಹಚ್ಚಿ ಸೈನಿಕ ವ್ಯವಸ್ಥೆಗೆ ನಾವು ಒಂದು ಪಾಸಿಟಿವ್ ಆಗಿರುವಂತಹ ಎನರ್ಜಿ, ನೆಗೆಟಿವಿಟಿಗಳನ್ನೆಲ್ಲ ದೂರ ಮಾಡಿ ದೀಪವನ್ನು ಹಚ್ಚಿ ಪಾಸಿಟಿವ್ ಆಗಿರುವಂತಹ ಎನರ್ಜಿ ಸಿಗಲಿ ಅಂತ ನಾವೆಲ್ಲ ಕೂಡ ದೇವರ ಜೊತೆ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆಯನ್ನ ಮಾಡಿದ್ದೇವೆ. ನಮ್ಮ ನಿರೀಕ್ಷೆಗಳನ್ನ ಆ, ತಲುಪಿಸಿದ್ದಾರೆ ಅಂತ ಹೇಳುವಂಥ ಖುಷಿ ಇದೆ. ಹಾಗಾಗಿ ಸಂಪೂರ್ಣವಾಗಿರುವಂಥ ಸೈನಿಕ ವ್ಯವಸ್ಥೆಗೆ ನಾವು ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಅದರಲ್ಲಿ ನಾನು ನಿನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ. ನಮಗೆಲ್ಲ ಗೊತ್ತೇ ಇದೆ ಯಾರು ಅಂತ. ಒಂದು ಈ ಆಪರೇಷನ್ ಸಿಂಧೂರದಲ್ಲಿ ಯಾರು ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡ್ರು, ಅದರಲ್ಲಿ ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಹಣೆಯ ಮೇಲೆ ಸಿಂಧೂರ ಇಟ್ಟರೆ ಚೆನ್ನಾಗಿ ಕಾಣುವಂತಹ ಆ ತಾಯಂದಿರ ಒಂದು ಅವಶ್ಯಕತೆ ಕೂಡ ಆಪರೇಷನ್ ಸಿಂಧೂರಕ್ಕೆ ಇತ್ತು. ಆ ತಾಯಂದಿರ ಮುಖಾಂತರವಾಗಿ ಈ ಆಪರೇಷನ್ ಸಿಂಧೂರ ನಡೆದಿದೆ ಅಂತ ಹೇಳುವಂಥದ್ದು ಕೂಡ ಖುಷಿ. ಅದಕ್ಕಾಗಿ ನಾನು ಕರ್ನಲ್ ಸೋಫಿಯಾ ಖುರೇಷಿ ಬಗ್ಗೆ ಒಂದು ವಿಡಿಯೋವನ್ನು ಹಾಕಿದ್ದೆ.
ಇದರಲ್ಲಿ ಸೋಫಿಯಾ ಖುರೇಶಿ ಮಾತ್ರ ಒಬ್ಬರೇ ಹೋಗಿ ಉಗ್ರರ ಏನು ಅಡಗುತಾಣಗಳಿತ್ತು ಅದಕ್ಕೆ ನಮ್ಮ ಸೈನಿಕ ವ್ಯವಸ್ಥೆಯ ಮೂಲಕ ಹೋಗಿ ಅದನ್ನ ಗೆಲುವನ್ನು ತಂದುಕೊಟ್ರು ಅಂತಲ್ಲ, ಎಲ್ಲ ಸೈನಿಕ ವ್ಯವಸ್ಥೆಯ ಜೊತೆಗೆ ಒಬ್ಬಳು ತಾಯಿ ಕರ್ನಲ್ ಸೋಫಿಯಾ ಖುರೇಷಿ ಕೂಡ ಒಬ್ರು. ಇಲ್ಲಿ ಸೋಫಿಯಾ ಖುರೇಷಿ ಅಂತ ಹೇಳಿದ್ರೆ ಆಕ್ಚುಲಿ ಅವರ ಧರ್ಮ ಮುಸ್ಲಿಂ ಧರ್ಮ. ಯಾಕೆ ಈ ಸೈನಿಕ ವ್ಯವಸ್ಥೆಗೆ ಬಂದಾಗ ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನ್ ಅಂತೇಳಿ ಡಿವೈಡ್ ಮಾಡುವಂಥ ಮಾತುಗಳನ್ನು ಆಡ್ತಿದ್ದಾನೆ ಅನ್ನುವಂಥದ್ದು ಕೂಡ ನಿಮ್ಮ ಪ್ರಶ್ನೆ ಬರ್ತಾ ಇರ್ಬೋದು. ಆದರೆ ನಾವೆಲ್ಲ ಕೂಡ ಇಲ್ಲಿ ಉಗ್ರಗಾಮಿಗಳು ಅಂತ ಹೇಳಿ ಬಂದಾಗ ನಮ್ಮ ದೇಶದ ಹಿಂದೂಗಳ ಹೆಸರನ್ನ ಹೇಳಿ ನೀನು ಹಿಂದೂ ಅಂತ ಕೇಳಿ ಆತನನ್ನ ಕೊಂದಿರುವಂಥ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಉಗ್ರಗಾಮಿ ನಮ್ಮ ದೇಶದ ಹಿಂದೂ ಧರ್ಮದ ನವವಿವಾಹಿತ ಯುವಕನನ್ನ ಕೊಂದಿದ್ದಾರೆ, ಅವ ಹಿಂದೂ ಧರ್ಮದವನ ಆಗಿದ್ದ ಕಾರಣದಿಂದ. ಆದರೆ ಇಲ್ಲಿ ನೋಡಿ, ನಮ್ಮ ದೇಶಕ್ಕೆ ಆಪರೇಷನ್ ಸಿಂಧೂರವನ್ನ ಮಾಡಿಕೊಡುವುದರಲ್ಲಿ ಪ್ರಮುಖವಾದ ಪಾತ್ರಗಳಲ್ಲಿ ಇವರು ಕೂಡ ಒಬ್ರು ಕರ್ನಲ್ ಸೋಫಿಯಾ ಖುರೇಷಿ. ಹೇಗೆ ಅವರಿಗೆ ದೇಶದ ಸೇವೆ ಅಂತ ಬಂದಾಗ ನಮ್ಮ ದೇಶದ ವ್ಯಕ್ತಿಯನ್ನ ಕೊಂದಿದ್ದಾರೆ ಅಂತ ಹೇಳಿ ಬಂದಾಗ ಇಲ್ಲಿ ಧರ್ಮ, ನನ್ನ ಧರ್ಮದೇ ವ್ಯಕ್ತಿ ಅಂತ ನೋಡ್ಲಿಲ್ಲ, ನಾನು ಯಾವ ಧರ್ಮ ಅಂತ ನೋಡ್ಲಿಲ್ಲ, ಇಲ್ಲಿ ದೇಶವನ್ನ ಮಾತ್ರ ನೋಡಿರ್ತಕ್ಕಂಥ ದಿಟ್ಟ ಸಾಧಕಿಯಲ್ಲಿ ಕರ್ನಲ್ ಸೋಫಿಯಾ ಖುರೇಷಿ ಕೂಡ ಒಬ್ರು. ಸೊ ನಿನ್ನೆ ಮೇಲೆ ಕರ್ನಲ್ ಸೋಫಿಯಾ ಖುರೇಷಿ ಬಗ್ಗೆ ಒಂದಷ್ಟು ಡೀಟೇಲ್ಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕು, ಅವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಬೇಕು ಅಂತ ಹೇಳೋ ಕಾರಣದಿಂದ ಅವರ ಬಗ್ಗೆ ಒಂದು ಆರ್ಟಿಕಲ್ ಅನ್ನ ಓದಿದೆ. ಅದು ಗೊತ್ತಿಲ್ಲದೆ ಇರ್ತಕ್ಕಂಥವರಿಗೆ ಈ ಕರ್ನಲ್ ಸೋಫಿಯಾ ಖುರೇಷಿ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳೋ ಕಾರಣದಿಂದ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲ ವಿಚಾರಗಳಲ್ಲಿ ಮುಸ್ಲಿಮರನ್ನೇ ದೂಷಿಸ್ತಕ್ಕಂತಹದ್ದು ಕೂಡ ಅಷ್ಟರ ಮಟ್ಟಿಗೆ ನಾವು ಸರಿ ಅಂತ ನಾನು ಹೇಳೋದಿಲ್ಲ. ಯಾಕೆ ಹೇಳಿ, ಇಲ್ಲಿ ದೇಶ ಅಂತ ಬಂದಾಗ ಆ ಸೋಫಿಯಾ ಖುರೇಷಿ ಅವರ ತಾತ ಅವರು ಕೂಡ ಒಬ್ಬ ಸೈನಿಕನೇ. ಈ ಕರ್ನಲ್ ಸೋಫಿಯಾ ಖುರೇಷಿ ಇವರ ತಂದೆ ಕೂಡ ಧಾರ್ಮಿಕ ಶಿಕ್ಷಕ ಸೈನಿಕ ವ್ಯವಸ್ಥೆಯಲ್ಲಿ, ಈಕೆಯ ಗಂಡ ಕೂಡ ಸೈನಿಕ ವ್ಯವಸ್ಥೆಯಲ್ಲಿ ಕರ್ನಲ್ ತಾಜುದ್ದೀನ್ ಬೆಳಗಾವಿಯವರು, ಕರ್ನಾಟಕದ ತಾಜುದ್ದೀನ್ ಅವರ ಪತ್ನಿ ಈಕೆ. ಯಾರು? ಕರ್ನಲ್ ಸೋಫಿಯಾ ಖುರೇಷಿ. ಒಂದು ಮುಸ್ಲಿಂ ಕುಟುಂಬದಿಂದ ಸಂಪೂರ್ಣವಾಗಿ ಭಾರತದ ಸೈನಿಕ ವ್ಯವಸ್ಥೆಯಲ್ಲಿದ್ದಾರೆ. ನಾವುಗಳು ಎಷ್ಟು ನಮ್ಮ ಮಕ್ಕಳನ್ನ ಸೈನಿಕ ವ್ಯವಸ್ಥೆ ಕಳಿಸೋದಕ್ಕೆ ಎದುರು ನೋಡ್ತಾ ಇದ್ದೇವೆ, ಥಿಂಕ್ ಮಾಡೋಣ ಅಲ್ವಾ? ಸೊ ಅವರ ಸಂಪೂರ್ಣ ಕುಟುಂಬನೇ ಸೈನಿಕ ವ್ಯವಸ್ಥೆಯಲ್ಲಿದೆ. ಎಷ್ಟು ಬೇಕು ಅಷ್ಟೇ ಮಾಧ್ಯಮದ ಮುಂದೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ ಕೂಡ ಸೋಫಿಯಾ ಖುರೇಷಿ. ಸೊ ಆಕೆ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಬೇಕಲ್ವಾ? ಅದಕ್ಕಿಂತಲೂ ಹೆಚ್ಚು ಸೋಫಿಯಾ ಖುರೇಷಿ ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದ ಸೊಸೆ ಅವರು, ಬೆಳಗಾವಿ ಮೂಲದ ಕರ್ನಲ್ ತಾಜುದ್ದೀನ್ ರವರ ಪತ್ನಿ.
ಸೊ ಅವ್ರ ಬಗ್ಗೆ ಒಂದಷ್ಟು ಡೀಟೇಲ್ ಅನ್ನು ನಿಮಗೆ ಹೇಳ್ತಾ ಹೋಗ್ತೇನೆ ನೋಡಿ. ಕಳೆದ ಎರಡು ದಿನಗಳಿಂದ ದೇಶದಾದ್ಯಂತ ಸುದ್ದಿ ಆಗ್ತಿರ್ತಕ್ಕಂಥ ಹಾಗೆಯೇ ಭಾರತೀಯರು ಹೆಮ್ಮೆಯಿಂದ ಮತ್ತು ಗರ್ವದಿಂದ ಹೇಳುತ್ತಿರುವ ಹೆಸರುಗಳಲ್ಲಿ ಕರ್ನಲ್ ಸೋಫಿಯಾ ಖುರೇಷಿ ಕೂಡ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಇವರು ಕರ್ನಲ್ ಸೋಫಿಯಾ ಖುರೇಷಿ ಕರ್ನಾಟಕದ ಸೊಸೆ. ಹೇಗೆ ಹೇಳ್ತೇನೆ ಅದನ್ನ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬೆನ್ನಲ್ಲೇ ದೇಶದಾದ್ಯಂತ ಸುದ್ದಿಯಾದವರಲ್ಲಿ ಕರ್ನಲ್ ಸೋಫಿಯಾ ಖುರೇಷಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಇಬ್ಬರು ಮಹಿಳೆಯರು. ಸಿಂಧೂರ ಕಾರ್ಯಾಚರಣೆಯ ಬಗ್ಗೆ ಎಳೆ ಎಳೆಯಾಗಿ ಹಾಗೂ ಅತ್ಯಂತ ಸ್ಪಷ್ಟವಾಗಿ ಜಗತ್ತಿಗೆ ಇವರಿಬ್ಬರು ಹೇಳಿದ್ರು. ನೋಡಿದೀವಿ ಪತ್ರಿಕಾಗೋಷ್ಠಿಗಳಲ್ಲಿ. ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಅಳೆದು ತೂಗಿ ಒಂದೊಂದು ಪದವನ್ನ ಅವಶ್ಯಕತೆ ಇದ್ರೆ ಮಾತ್ರ ಬಳಸಿರುವುದಕ್ಕೆ ಹಾಗೂ ಇಡೀ ಪತ್ರಿಕಾಗೋಷ್ಠಿಯ ಬಗ್ಗೆ ವಿಶ್ವದಾದ್ಯಂತ ಮೆಚ್ಚುಗೆ ಇವರಿಬ್ಬರ ಬಗ್ಗೆ ಕೂಡ ವ್ಯಕ್ತವಾಗಿದೆ ಅಲ್ವಾ. ಭಾರತೀಯ ಮಹಿಳೆಯರ ಸಿಂಧೂರವನ್ನ ಅಳಸಿದವರ ಯಾರೆಲ್ಲ ಅಳಿಸಿದ್ದಾರೆ ನೋಡಿ, ಅವರಿಗೆ ಪ್ರತ್ಯುತ್ತರವನ್ನ ನೀಡಿದ್ದು ಭಾರತೀಯ ಸೇನೆಯು ಪಾಕ್ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದ ಉಗ್ರರ ಅಡಗುತಾಣದ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದ್ದು. ಈ ಕ್ಷಿಪಣಿ ದಾಳಿಯಲ್ಲಿ ಎಪ್ಪತ್ತು ಜನ ಉಗ್ರರು ಸಾವನ್ನಪ್ಪಿದ್ದಾರೆ, ಅರವತ್ತು ಜನರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಈ ಕಾರ್ಯಾಚರಣೆಯ ಸಂಪೂರ್ಣ ವಿವರವನ್ನ ನೀಡಿರುವುದು ಕರ್ನಾಟಕದ ಸೊಸೆ ಎನ್ನುವುದು ಈಗ ಕನ್ನಡಿಗರಿಗೆ ಮತ್ತೊಂದು ಖುಷಿಯ ವಿಚಾರ ಅಲ್ವಾ. ಭಾರತೀಯ ಸೇನೆಯ ಸೋಫಿಯಾ ಖುರೇಷಿ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದಾರೆ ಅಂತ ಹೇಳ್ತಾ ಗೊತ್ತಿದೆ ನಮಗೆ. ಇವರು ಸಹ ದಾಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಭಾರತದ ಪಹಲ್ಗಾಮ್ನಲ್ಲಿ ಹಿಂದೂ ಮುಸ್ಲಿಮರನ್ನ ಪ್ರತ್ಯೇಕಿಸಿ ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಭಾರತೀಯ ಸೇನೆಯು ಪತ್ರಿಕಾಗೋಷ್ಠಿಯು ಅತ್ಯಂತ ಮಹತ್ವ ಪಡೆದುಕೊಂಡಿತ್ತು. ಭಾರತೀಯ ಸೇನೆಯು ಪ್ರತೀಕಾರದ ಉತ್ತರವನ್ನ ಪಾಕಿಸ್ತಾನಕ್ಕೆ ನೀಡಿದೆ. ಇದರ ವಿವರನ್ನ ವಿವರವನ್ನ ಸಿಂಹಿಣಿಯರೇ ವಿಶ್ವಕ್ಕೆ ಕೊಟ್ಟಿದ್ದಾರೆ. ಅದರಲ್ಲೊಬ್ಬರು ಕರ್ನಾಟಕದ ಸೊಸೆ ಅನ್ನೋದು ವಿಶೇಷ. ಈ ಆರ್ಟಿಕಲ್ ಸಾಕಷ್ಟು ಹೊತ್ತಿಂದ ಹುಡುಕ್ತಾ ಇದೆ. ಸೊ ಹಾಗೆ ಅವರಿಬ್ಬರದು ಹೇಗೆ ಕರ್ನಲ್ ಸೋಫಿಯಾ ಅವರ ಒಂದು ವಿವಾಹ ಎಲ್ಲ ಆಗಿತ್ತು ಅಂತ ಹೇಳಿದ್ರೆ, ಖುರೇಷಿ ಆಕ್ಚುಲಿ ಅವರು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೊಣ್ಣೂರು ಗ್ರಾಮದವರು. ಪತಿ ಪತ್ನಿ ಇಬ್ಬರು ಭಾರತೀಯ ಸೇನೆಯಲ್ಲಿ ಕರ್ನಲ್ ಆಗಿ ಭಾರತೀಯ ಸೇನೆಯಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಖುರೇಷಿ ಅವರ ಪತ್ನಿ ತಾಜುದ್ದೀನ್ ಬಾಗೇವಾಡಿ ಸಹ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವ್ರದ್ದು ಆಕ್ಚುಲಿ ಪ್ರೇಮ ವಿವಾಹ ಅಂತೆ. ಕರ್ನಲ್ ಸೋಫಿಯಾ ಖುರೇಷಿ ಮತ್ತು ತಾಜುದ್ದೀನ್ ಬಾಗೇವಾಡಿ ಅವರಿಬ್ಬರು ಎರಡು ಸಾವಿರದ ಹದಿನೈದರಲ್ಲಿ ಪ್ರೀತಿಸಿ ವಿವಾಹವಾಗಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಷಿ ಅವರು ಮೂಲತಃ ಗುಜರಾತ್ ರಾಜ್ಯದ ಬರೋಡದವರು. ಪತಿ ಪತ್ನಿ ಇಬ್ಬರು ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಏನೇ ಆಗಲಿ, ಇಲ್ಲಿ ನಾವು ಡಿವೈಡ್ ಮಾಡೋದಂತಲ್ಲ, ಬಟ್ ಒಬ್ಳು ಮಹಿಳೆಯಾಗಿ, ಒಬ್ಳು ಹೆಣ್ಮಗಳಾಗಿ ನಮ್ಮ ದೇಶದ ಏನು ಎಲ್ಲರ ನಿರೀಕ್ಷೆಗಳಿತ್ತು ಅದನ್ನು ಫುಲ್ಫಿಲ್ ಮಾಡೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರಲ್ಲ, ಸೊ ಎಲ್ರಿಗೂ ಕೂಡ ಸೈನಿಕ ವ್ಯವಸ್ಥೆಯಲ್ಲಿ ಈ ಒಂದು ಆಪರೇಷನ್ನಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರಿಗೆಲ್ಲರಿಗೂ thank you. ನಮ್ಮ ಭಾರತೀಯ ಸೈನ್ಯಕ್ಕೆ thank you. ಎಲ್ಲರಿಂದಾಗಿ ನಮಗೆ ಒಂದು ಹೆಮ್ಮೆ ಬಂದಿದೆ. So thank you so much ಹೇಳ್ತೀನಿ. ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಇನ್ನಷ್ಟು ಎಲ್ಲ ಸೈನಿಕ ವ್ಯವಸ್ಥೆಯ ಮೇಲೆ ಇರಲಿ ಅಂತ ದೇವರ ಜೊತೆ ಪ್ರಾರ್ಥನೆ ಮಾಡ್ತೀನಿ. Thank you. ಈ ಮಾಹಿತಿ ಇಷ್ಟ ಆದರೆ ಒಂದಷ್ಟು ಶೇರ್ ಮಾಡಿಬಿಡಿ ಅಷ್ಟೇ. Thank you, bye.